ನಮಸ್ಕಾರ ರೀ ಎಲ್ಲರಿಗೂ, ಈ ಲಕ್ಷ್ಮಕ್ಕನ ಕಡೆಯಿಂದ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳ್ರಿ. ಹ್ಮ್ ಯಾಕ ನೀವು ಎಲ್ಲರೂ ಹಂಗ ನೋಡತ್ತೀರಿ, ಸಬ್ಸ್ಕ್ರೈಬರ ಮಾಡವಲ್ರಿ ಅಲ್ರಿ? ನಾವು ಎಷ್ಟು ಶ್ರಮ ಪಟ್ಟಿರ್ತೀವಿ, ಒಂದು ವಿಡಿಯೋ ಮಾಡಿ ಹಾಕ್ಬೇಕಂದ್ರ ನಾವು ಎಷ್ಟೊತ್ತು ಕುಂತಿರ್ತೀವಿ, ಎಲ್ಲ ಕೆಲಸ ಪಲ್ಸ ಎಲ್ಲ ಎಷ್ಟಿರ್ತಾವ ಅಂದ್ರೂ ಅದ್ರೊಳಗೆ ಟೈಮ್ ತೊಗೊಂಡ್ ಮಾಡ್ತೀವಿ, ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ. ನೀವು ಒಂಚೂರು ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ, ಅದು ನೋಡಿದ್ಮೇಲೆ ನಿಮ್ಗಂತೂ ಖುಷಿ ಅನ್ಸುತ್ತಲ್ಲ. ಒಂದು ಲೈಕ್ ಬಟನ್ ಒತ್ತಿದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಹಂಗೆ ಈ ಸ್ಟೋರಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಲ್ಲ ಪ್ಲೀಸ್. ಹಂಗೆ ಮಾಡಬೇಡ್ರಿ. ಯಾರ್ಯಾರು ಹಂಗ ನೋಡತ್ತಾರಲ್ಲ ಈಗ ಹೊಸ್ದಾಗಿ ನೋಡೋರು, ಅವ್ರೊಂಚೂರು ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡ್ರಿ. ಈ ಹಿಂದೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿದಂತ ಎಲ್ಲ ವೀಕ್ಷಕ ಬಂದು ಬಂದವ್ರಿಗೂ ನಾನು ಹೃದಯಪೂರ್ವಕ ನಮಸ್ಕಾರಗಳ್ರಿ. ಇವತ್ತಿಂದ ಹೊಸ ಸ್ಟೋರಿ ಈ ಒಂದು ಏನು ಐತಲ್ಲ ಲಕ್ಷ್ಮಕ್ಕ ಉತ್ತರ ಕರ್ನಾಟಕ ಈ ಚಾನಲ್, ಒಂದು ಇನ್ನೂ ಒಂದು ಲಕ್ಷ್ಮಿ ಅಕ್ಕ ಉತ್ತರ ಕರ್ನಾಟಕ ಚಾನಲ್, ಅದ್ರೊಳಗೆ ವರದಕ್ಷಿಣೆ ಕಾಟ ಕೊಡೋ ಅತ್ತೆ, ಆಮೇಲೆ ಎಲ್ಲ ಮರೆಯೋ ಲಕ್ಷ್ಮಕ್ಕ ಹಾಕ್ತೀನಿ ರೀ. ಇದ್ರೊಳಗ ಜಿಪುಣ ಗಂಡ ಹೆಂಡತಿ, ಆಮೇಲೆ ಇವತ್ತು ಹೊಸ ಸ್ಟೋರಿ ಇದ್ರೊಳಗ ಹಳ್ಳಿ ಸಸಿ, ಆಮೇಲೆ ಸಿಟಿ ಸಸಿ. ಸಿಟಿ ಒಳಗಿರಂತ್ರ ಬಂದಿರ್ತಾಳ ಆಕಿದು ಸಸಿ ಏನೇನ್ ಮಾಡ್ತಾಳ, ಹಳ್ಳಿ ಒಳಗಿಂದ ಬಂದಿರ್ತಾಳ ಸಸಿ ಆಕಿ ಹೆಂಗಿರ್ತಾಳ, ಒಂದು ಸ್ಟೋರಿ ಒಂದ್ ಫ್ಯಾಮಿಲಿ ಇದೆ, ಅದನ್ನ ನೋಡ್ರಿ ಖುಷಿ ಪಡ್ರಿ. ಆ ಈಗೇನ ಅಲ್ಲಿ ಅದಾರಲ್ರಿ ಇವರು, ಇವ್ರೇನ್ ಅದಾರಲ್ರಿ ಈ ಇಬ್ರು ಗಂಡುಡ್ರ ಅಪ್ಪ ಅವ್ವ, ಅಂದ್ರೆ ಈ ಇಬ್ರು ಸೊಸ್ತರಿಗೆ ಅತ್ತಿ ಮಾವ. ಇವ್ರಿಬ್ಬರ ಹೆಸರು ರಾಮಪ್ಪ ನಿಂಗವ್ವ. ಇನ್ನ ಇವ್ರಿಬ್ರು ಅದಾರ ನೋಡ್ರಿ, ಇವರು ದೊಡ್ಡ ಮಗ ದೊಡ್ಡ ಸಸಿ. ಈತನ ಹೆಸರು ಹರಿ ಅಂತಂದ್ರಿ, ಆತನ ಹೆಂಡತಿ ಹೆಸರು ಲಕ್ಷ್ಮಿ. ಇವನು ಅಪ್ಪಗೆ ಸಹಾಯ ಮಾಡ್ಕೊಂತ ಹೊಲ್ದಾಗ ಕೆಲಸ ಮಾಡೋದ್ರಿಂದ ವಿದ್ಯೆ ನೈವೇದ್ಯ ಆತ್ರಿ, ಓದು ಹತ್ಲಿಲ್ಲ ತಲೆಗೆ, ಸಾಲಿನೂ ಅರ್ಧಕ್ಕ ಬಿಟ್ಟ. ಹಂಗಾಗಿ ಹೊಲನ ನೆಚ್ಕೊಂಡ್ ಜೀವನ ಮಾಡತನ. ಆಸ್ತಿಗೇನ್ ಕಮ್ಮಿಲ್ಲ ಐತೆ, ಆದ್ರ ಆ ಓದೋದು ಇಲ್ದದಕ್ಕೆ ಸ್ವಲ್ಪ ಹಳ್ಳಿ ಇದ್ರೊಳಗನ ಬೆಳಗ ವಾತಾವರಣದಾಗ ಅದಾನ. ಹಂಗಾಗಿ ಆ ಈತ ಹೊಲ ಮನ್ಯಾಗ ಕೆಲಸ ಮಾಡ್ತಾನ. ಮತ್ತ ಈಕಿ ಲಕ್ಷ್ಮಿ ಬಹಳ ಬಡ ಕುಟುಂಬದ ಬಂದಾಕಿರಿ. ಓದು ಐತೆ, ಆದ್ರ ಅದನ್ನ ಓದಿನ ಬಗ್ಗೆ ಯಾರ ಮುಂದನ್ನು ಪ್ರಸ್ತಾವನೆ ಮಾಡಕ್ ಹೋಗಲ್ಲ. ಹಮ್ಮು ಸೊಕ್ಕು ಇದ್ಯಾವ್ದು ಇಲ್ಲ. ಗಂಡನ ಮನಿ ಮನಿ ಇದು ಮರ್ಯಾದಿ ಅಂತ ಇರಂತಾಕಿ. ತವ್ರ ಮನಿ ಬಗ್ಗೆ ಕೊಚ್ಕೊಳಕ್ಕೆಲ್ಲ, ಯಾವ್ದ್ರ ಬಗ್ಗೆನೂ ಅಹಂ ಪಡಕ್ಕೆಲ್ಲ. ಅಂತ ಒಂದ್ ಒಳ್ಳೆ ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಅಂತ ಗುಣ ಇರ್ತಕ್ಕಂತ ಒಳ್ಳೆ ಹುಡುಗಿ. ಹಂಗಂತ ಓದಿಲ್ಲ ಅಂತಲ್ರಿ, ಓದ್ಯಾಳ. ಆದ್ರ ಏನ್ ಓದಿನಿ ಅನ್ನೋದನ್ನ ಯಾರಿಗೂ ಹೇಳಿಲ್ಲ. ಯಾರು ನೀ ಏನ್ ಓದಿ ಅಂದ್ರೆ <laughs> ಜ್ಞಾನಕ್ ತಕ್ಕಂಗ ಓದಿನ್ ಬಿಡ್ರಿ, ಅದ್ ಏನ್ ಕೇಳೋದೈತಿ, ಏನ್ ಓದಿದ್ರು ನಮ್ಮ ಮನೆ ಕೆಲಸ ಮಾಡೋದ್ ತಪ್ಪಲ್ಲಲ್ಲ, ವಿದ್ಯೆ ಬುದ್ಧಿಗೆ ಅಷ್ಟೇ. ಆದ್ರ ಮನಿದೆಲ್ಲ ಏನೈತಲ್ಲ ಸಂಸಾರ, ಅದು ಮುಖ್ಯ ಹೆಣ್ಮಕ್ಳಿಗೆ ಅಂತಿರ್ತಾಳ್ರಿ. ಹಂಗ ಇವನು ಸಣ್ಣ ಮಗ ನೋಡ್ರಿ, ಈಕಿ ಸಣ್ಣ ಸೊಸಿ. ಈತನ ಹೆಸರು ಕೃಷ್ಣ, ಆಕೆ ಹೆಸರು ರಾಧೆ. ಇವರಿಬ್ರು ಹೆಸರು ತಕ್ಕಂಗ ಅದರಿ. ಈತ ಇಂಜಿನಿಯರ್ ಮಾಡತ್ತನ್ರಿ, ಚಲೋ ದೊಡ್ಡ ನೌಕರಿ ಐತ್ರಿ ಈತನ್ಗ. ಜಗ್ಗಿ ಒಂದ್ ಲಕ್ಷ ರೂಪಾಯಿ ಪಗಾರ ಐತ್ರಿ ತಿಂಗಳಿಗೆ. ಹಂಗ ಈಕಿನೂ ಬಾಳ ಓದಾಡ್ರಿ. ಆದ್ರ ಜಗ್ಗಿ ಶ್ರೀಮಂತರ ಮಗಳ್ರಿಕಿ, ಒಬ್ಬೇಕೆ ಮಗಳು, ಅಪ್ಪ ಕೋಟ್ಯಾಧೀಶ ಇರಕ್ ಒಬ್ಬೇಕೆ. ಹಂಗಾಗಿ ಬಾಳ ಮುದ್ದಿಂದ ಆಕಿನ ಜೋಪಾನ ಮಾಡ್ರಿ.
ಈಕಿಗೆ ಸೊಕ್ಕು ಅನ್ನೋದು ನೆತ್ತಿಗೆ ಇರೈತ್ರಿ, ಸಿಟ್ಟು ಅನ್ನೋದು ಮೂಗಿನ ತುದಿಗೈತ್ರಿ. ಕಾಲಿಲ್ಲೇನ ಎಲ್ಲ ಒದ್ಕೊಂತ ಅಡ್ಡಾಡ್ತಾಳ್ರಿ. ಆ ಇನ್ ಇದ್ರ ಮೇಲೆ ನನಗೆ ಹೇಳಕ ಆಗಲ್ರಿ. ಹಾ ಹಾ ಮುಂದ ನೀವ ನೋಡ್ರಿ. ಇವರಿಬ್ರು ಕಾಲೇಜ್ನಾಗ ಲವ್ ಮಾಡ್ಯಾರಿ. ಹಂಗಾಗಿ ಆ ಕಡೆಯಿಂದ ತಂದೆ ತಾಯಿ ಇವ್ರ ತಂದೆ ತಾಯಿ ಒಪ್ಪಿ ಮದ್ವಿನೂ ಮಾಡ್ಯಾರಿ. ನೋಡ್ರಿ ಈ ಕುಟುಂಬ ಹಿಂಗೈತಿ. ಈ ಕುಟುಂಬ ಮುಂದೆ ಹೆಂಗಿರುತ್ತ ಅಂತ ನೀವು ನೋಡ್ರಿ. ಹಂಗ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ಚಾನಲ್ ನೋಡತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅಂದ್ರೆ ನಾ ಹಾಕೋ ವಿಡಿಯೋಗಳು ನಿಮ್ಗೆ ತುಂಬಾ ತಲುಪುತ್ತೆ. ಹ್ಮ್ ಇಷ್ಟೆಲ್ಲ ಹೇಳಿದ್ಮೇಲೆ ನೀವು ಮಾಡ್ಕೊಂತೀರಲ್ಲ?
Good morning Radha.
ಏನ್ರಿ ಎಷ್ಟು ಜಲ್ದಿ ಎದ್ ರೆಡಿ ಆಗಿರಿ?
ಮತ್ತಿನ್ನೇನು ಆಫೀಸ್ಗೆ ಹೋಗ್ಬೇಕು ಅದರ ಐತಾ?
ಅಲ್ರಿ ಆಫೀಸಿಗೆ ಎಷ್ಟು ಜಲ್ದಿ ಹೋಗ್ತಾರ?
ಅಮ್ಮೋರು ಈಗ ಎದ್ದಿರಲ್ಲ, ನಿಮಗೆ ಜಲ್ದಿನ ಆಗೈತಿ. ಟೈಮ್ ನೋಡ್ರಲ್ಲ, ಅಲ್ಲೇ ಹತ್ತು ಗಂಟೆ ಆಗಿ ಬಂದೈತಿ.
ಹೌದಾ? ಅಯ್ಯೋ ನಂಗ ಈ ಹೊಸ ಜಾಗ ಅಲ್ರಿ, ನನಗೆ ಯಾಕೋ ಇಲ್ಲಿ ಇದ್ದು ಎಷ್ಟು ಸರಿಯಾಗಿ ಬರಲೇ ಇಲ್ಲ, ಹಾಗಾಗಿ ಲೇಟ್ ಆಯ್ತು, ಸಾರಿ. ನಾಷ್ಟ ಮಾಡಿರಿ?
ಹ್ಮ್ ಅತ್ತಿಗೆಮ್ಮ ಆಗ್ಲೇ ಎದ್ದು ಅಂಗಳಗಸ ಹೊಡೆದು ರಂಗೋಲಿ ಹಾಕಿ ಮನೆಯೆಲ್ಲ ಸಾರಿಸಿ ಗೂಡ್ಸಿ ಜಾಕ ಮಾಡಿ ಪೂಜೆ ಮಾಡಿ ಅಲ್ಲೇ ನಾಷ್ಟನೂ ಮಾಡಿದ್ಲು. ಅಲ್ಲೇ ಅಣ್ಣ ತಿಂದು ಹೊಲಕ್ಕೆ ಹೋದ. ನಾನೀಗ ತಿಂದು ಆಫೀಸ್ಗೆ ಹೊಂಟೀನಿ. ಅಪ್ಪ ಅವನು ಅಲ್ಲೇ ಜಳಕ ಮಾಡ್ಕೊಂತಾರ. ಈಗ ಮೇಡಮ್ ಅವ್ರೊಂದೇ ನೋಡಿ ಲೇಟ್.
ಹೌದಾ? ಹ್ಮ್ ನೋಡ್ರಿ, ಆಕಿ ಎಷ್ಟಾಗ್ಲಿ ಹಳ್ಳಿಯಾಗಿದ್ದಕಿ, ಹಳ್ಳಿ ಜೀವನಕ್ಕೆ ಹೊಂದ್ಕೊಂಡಕಿ. ಆಕಿ ಇವೆಲ್ಲ ಮಾಮೂಲಿ ಕಸ ಹೊಡೆದು ನೆಲ ಒರ್ಸೋದು ಅವೆಲ್ಲ ನನಗದೆಲ್ಲ ಗೊತ್ತಿಲ್ರಿಪ್ಪ. ನಮ್ಮ ಮನೆಗೆಲ್ಲ ಆಳು ಕಾಳು ಇದ್ರು. ನಾನ್ ನಮ್ಮ ಮನೆಗೂ ಹಿಂಗ ಹತ್ತು ಗಂಟೆಗೆ ಎದ್ದೇಳ್ತಿದ್ದೆ, ನೀಟಾಗಿ ಸ್ನಾನ ಮಾಡಿ ಆರಾಮ್ ಬ್ರೇಕ್ಫಾಸ್ಟ್, ಹ್ಮ್ ಇಷ್ಟೇ ನನ್ನ ಜೀವನ. ಆರಾಮ್ ಲಂಚ್ ಮಾಡ್ತಿದ್ದೆ, ಮತ್ತೆ ಡಿನ್ನರ್ ಮಾಡ್ತಿದ್ದೆ, ಹೊರಗೆ ಹೋಗ್ತಿದ್ದೆ, ಆರಾಮ್ ಪಾರ್ಟಿ ಮಾಡ್ತಿದ್ದೆ. ನನಗೆ ಇವೆಲ್ಲ ಗೊತ್ತಾಗಲ್ರಿ. ನಾನು ಅಲ್ಲೂ ಹಂಗೆ ಇದ್ದೆ, ಇಲ್ಲಿ ಹಂಗೆ ಇದ್ದೆ, ನೀವು ಡಿಸ್ಟರ್ಬ್ ಮಾಡ್ಬೇಡ್ರಿ ನೋಡಪ್ಪ.
ಹ್ಮ್ ಹ್ಮ್ ಸರಿ ಮೇಡಮ್ ಅವ್ರು, ಈಗ ಯಾರು ನಿಮ್ಮನ್ನ ಡಿಸ್ಟರ್ಬ್ ಮಾಡಿಲ್ಲ. ಅದಕ್ಕೆ ಪಾಪ ನಮ್ಮಪ್ಪ ನಮ್ಮವ್ವ ನಿನ್ನೆ ಎಬ್ಸಕ್ಕೂ ಹೋಗಿಲ್ಲ. ನಮ್ಮ ಅತ್ತಿಗೆ ಮತ್ತೆ ತಾನೇ ಎಲ್ಲ ಮನೆ ಕೆಲಸ ಮಾಡಿದ್ರು. ಯಾಕಪ್ಪ ನಿನ್ನೆ ತಿನ್ನ ಮಕ್ಕೊಂಡಾಳ ಎದ್ದಿಲ್ಲನೋ ಅಂತ ಕೇಳಿಲ್ಲ. ನಾನು ಯಾಕ ನನ್ನ ಹೆಂಡ್ತಿ ನನ್ನ ಎಬಿಸಿ ಬೆಡ್ ಕಾಫಿ ಕೊಟ್ಟು ನಂಗೆ ರೆಡಿ ಮಾಡಿ ಆಫೀಸಿಗೆ ಕಳಿಸ್ಲಿಲ್ಲಲ್ಲ ಅಂತ ನಾನು ನಿನ್ನೆ ಎಬ್ಸಕ್ ಹೋಗಿಲ್ಲ. ನನ್ನ ಅಷ್ಟಕ್ಕೆ ನಾನು ರೆಡಿ ಆದೆ. ಮೇಲಕ್ಕ ಸಾಲ್ದಕ್ಕ ನಿಮ್ಮಪ್ಪ ನಿಮ್ಮವ್ವ ನನಗೆ ಇವೆಲ್ಲ ಡ್ರೆಸ್ ಕೊಡ್ಸ್ಯಾರ. ಇಷ್ಟೇ ಬಂಗಾರ ಹಾಕೋಬೇಕಂತ ಹಿಂಗ ಇರ್ಬೇಕಂತ ರೂಲ್ಸು. ಅಮ್ಮವ್ರ ಆರ್ಡ್ರನು ಆಗೈತಿ. ಹಾ ನಾನು ಆಫೀಸ್ಗೆ ಹೊಂಟಿನೋ ಅಥವಾ ಮದ್ಮಗ ರೆಡಿಯಾಗಿ ಮದ್ವಿಗೆ ಹೊಂಟಿನೋ ಗೊತ್ತಿಲ್ಲ. ಇಷ್ಟು ಅವತಾರದಾಗ ನಾನು ಹೋಗ್ಬೇಕ್ತಿನ ಇನ್ಮೇಲೆ ಆಫೀಸಿಗೆ ಕೇಜ್ ಬಂಗಾರ ಮೈ ಮೇಲೆ ಹಾಕೊಂಡು. <laughs>
ಅಲ್ರಿ ನಮ್ಮಪ್ಪ ನಮ್ಮ ಅಷ್ಟೆಲ್ಲ ಗಳಿಸಿರೋದು ಯಾರ ಸಲುವಾಗಿ ಹೇಳ್ರಿ? ಒಬ್ಬಾಕೆ ಮಗಳದ ಅಂತ. ಈಗ ನೀವು ನನ್ನ ಜೊತೆಗೆ, ನೀವು ಮಗಳು ಅಳಿಯ ಅಂದ್ರೆ ಅವ್ರಿಗೆ ಇಷ್ಟ, ನೀವು ಮಗನೂ ಹೌದು ಅಳಿಯನೂ ಹೌದು. ಹಂಗಾಗಿ ಹಾಕೊಳ್ಳಿಲ್ಲ ತೊಟ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಅಷ್ಟೆಲ್ಲ ಗಳಿಸಿದ್ದು ಎದಕ್ಕ? ಹೌದಿಲ್ಲ? ಅದಕ್ಕೆ ಹ್ಮ್ ಹಾಕೊಂಡು ಹೋಗ್ರಲ್ಲ, ಏನಾಗುತ್ತಾ? ಆಫೀಸ್ನಾಗ ಏನಾರು ಕೇಳಿದ್ರೆ ನಮ್ಮ ಬೀಗರು ಅಲ್ಲ ನಮ್ಮ ಮಾವ ನನ್ನ ಹೆಂಡತಿ ಹಾಕ್ಯಾರ ಅಂತ ಹೇಳ್ರಿ. ಆಫೀಸ್ನಾಗ ನೋಡಿ ಯಪ್ಪ ಚಲೋ ಹೆಂಡತಿ ಚಲೋ ಬೀಗರು ಕೊಡ್ಯಾರಪ್ಪ, ಎಷ್ಟು ಶ್ರೀಮಂತರದಾರ ಅಂತ ಹೊಟ್ಟೆ ಉರ್ಕೊಂತಾರ.
ಹ್ಮ್ ಅಂದ್ರೆ ನಾನೀಗ ಇನ್ನೊಬ್ರು ಹೊಟ್ಟಿ ಉರ್ಸಕ್ ಹಾಕೊಂಡು ಹೋಗ್ಬೇಕು. ಹ್ಮ್ ಸರಿ ಸರಿ, ಅಮ್ಮವ್ರ ಆರ್ಡ್ರು ಇನ್ನೇನ್ ಮಾಡಕ್ಕಾಗತ್ತ? ನಿಮಗೆ ಇಷ್ಟ ಆಗ್ತೀನಿಲ್ಲ.
ಹೌದಪ್ಪ, ನನಗೆ ಭಾಳ ಇಷ್ಟ ಆಗ್ತದೆ. ಯಾಕಂದ್ರೆ ನನ್ಗಂಡ ಹಿಂಗೆ ರಿಚ್ ಆಗಿರ್ಬೇಕು ನನ್ನಂಗ. ಅವರು ನಿಮ್ಮ ಅಣ್ಣ ಅದಲ್ಲ ಹಂಗೆಲ್ಲ ಇರಬಾರ್ದು. ಅದೇ ನಿಮ್ಮ ಅಣ್ಣನ ಹೆಂಡತಿ ಬಿಕಾರಿಗತ್ತೆ, ಅದ್ರಂಗಂತೂ ಮೊದಲು ಇರಬಾರ್ದು. ಅದಕ್ಕೋಸ್ಕರ ನಾನು ಹೆಂಗದೀನಿ ಹಂಗೆ ನನ್ನ ಲೆವೆಲ್ಲೇ ನನ್ ಗಂಟಿರ್ಬೇಕು, ಅದು ನಂಗೆ ಇಷ್ಟ.
ಆಯ್ತಾಯ್ತು ಸರಿ, ಆಫೀಸ್ಗೆ ಹೋಗಲ್ಲ.
ಜಲ್ದಿ ಬರ್ರಿ, ನಿಮ್ದ ಹಾದಿ ಕಾಯ್ತಿರ್ತೀನಿ.
ಹ್ಮ್ ಸರಿ, ಜಲ್ದಿ ಬರ್ತೀನಿ. Okay, bye.
Bye.
Lakshmi, Lakshmi.
ಹಾ ಏನ್ರಿ, ಏನಾರು ಬೇಕಿತ್ತಾ?
ಹ್ಮ್ ಬೇಕಿತ್ತು, ಒಂಚೂರು ಇಲ್ಲಿ ಕೊಡ್ಬಾ ಇಲ್ಲಿ.
ಏನ್ ಕೊಡ್ಬೇಕು? ಆ, ಎಲ್ಲ ನಾಷ್ಟ ಆತು, ಜಳಕನ ಮಾಡ್ರಿ, ಅರ್ಬಿನೂ ಕೊಟ್ಟಿನಿ. ಮತ್ತೆ ಹೊಲಕ್ಕೆ ಒಯ್ಯವು ಏನಾರ ಅದಾವ ಅದ್ ನಂಗೆ ಗೊತ್ತಿಲ್ಲ ರೀ. ಏನಾರ ಇದ್ರೆ ಹೇಳ್ರಿ, ಇವತ್ತಿಂದ ನೆನ್ಪಿಟ್ಕೋತೀನಿ, ನಾಳಿನ ಮತ್ತೆ ಕೊಡ್ತೀನಂತ.
ನಂಗ ಹೊಲಕ್ಕೆ ಹೋಗೋ ಮುಂದೆ ಇವತ್ಲಿಂದ ಒಂದ ಒಂದು ಲಡ್ಡು ಕೊಡ್ಲಿ.
ಲಡ್ಡುನಾ? ಅಂದ್ರೆ ಉಂಡಿ ಮನ್ಯಾಗ ಅದಾವ ಇಲ್ಲ ಗೊತ್ತಿಲ್ಲಲ್ರಿ. ಸಾಯಂಕಾಲ ಮಾಡಿಲ್ಲ, ನಾಳಿಂದ ನಿಮಗೆ ದಿನ ಹೋಗೋ ಮುಂದೆ ಒಂದು ಉಂಡೆ ಕೊಟ್ಟು ಕಳಿಸ್ತೀನಂತ.
ಅಯ್ಯೋ ಅಯ್ಯೋ ಅಯ್ಯೋ, ಎಂತ ದಡ್ಡಿ ಹೆಂಡತಿನ ಕಟ್ಕೊಂಡ್ಬಿಟ್ಟಪ್ಪ. ನಮ್ಮ ತಮ್ಮನ ಬೇಸಿ, ನಮ್ಮ ತಮ್ಮನ ಹೆಂಡತಿ ಓದ್ಯಾಳ, ಇಷ್ಟು ಶಾಣೆ ಅದಾಳ. ನಮ್ಮ ತಮ್ಮ ಸರಿಯಾದ ಹೆಂಡತಿ ಎಲ್ಲ ಕೊಟ್ಟಿರ್ತಾಳ. ನಿನ್ಗೆ ಅಷ್ಟು ಅರ್ಥ ಗೊತ್ತಾನೆ? ಏ ಬುದ್ಧಿಗೇಡಿ, ಲಡ್ಡು ಅಂದ್ರ ಉಂಡಿಲಿ ಇದು ಒಂದ್ ನಮ್ನಿ ಕೋಲ್ಡ್ ವರ್ಡ್. ಯಾಕಂದ್ರೆ ಇದು ಯಾರ್ದಾರ ಕಿವಿ ಕೇಳಿಸಿದ್ರು ಒಂಥರ ನಮಗ್ ನಾಚಿಕೆ ಆಗಿರ್ಬಾರ್ದಲ್ಲ, ಅದಕ್ಕೆ.
ತೋ ಹೋಗ್ರಿಪ್ಪ, ನೀವು ಇದಕ್ಕನ ಅಂದದ್ದು, ನಾನೇನೋ ಉಂಡಿನ ಅನ್ಕೊಂಡ್ಬಿಟ್ಟೆ. ಹೋಗ್ರಿ, ನಂಗೆ ನಾಚಿ ಬರತ್ತ.
ಹ್ಮ್ ನಾಚಿಕೆ ಅಂದ್ರೆ ಹೆಂಗ? ಬಾ ಬಾ ಬಾ, ನಾಚಿಕೆ ಅಂದ್ರ ಅದೆಲ್ಲ ಆಗಲ್ಲ ಮಾತು. ಕೊಟ್ಟು ಕಳಿಸ್ಬೇಕು ಇನ್ಮೇಲೆ ದಿನ ಏನ.
ಹ್ಞೂ ಸರಿ ಸರಿ ಕೊಡ್ತೀನಂತ. ಅಂದ್ರೆ ಸರಿ ಬಾಗ್ಲ ತೆಗ್ದೈತಿ, ಯಾರ ನೋಡಿ ಹಿಡಿದ್ರೆ ಏನು ಅನ್ಕೋಬೇಕು?
ಏನಂತಾರ? ಗಂಡ ಹೆಂಡತಿ ಅಂತಾರ. ಒಂದ್ ಕೊಡು ಮತ್ತೆ ಜಲ್ದಿ.
ಅಪ್ಪಾ ದೇವ್ರೇ. ಹ್ಞೂ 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 ಈ ಖುಷಿ ಆಯ್ತಾ?
ಹ್ಮ್ ಈಗ ಒಂಥರ ಬ್ಯಾಟ್ರಿ ಚಾರ್ಜ್ ಆದಂಗ. ಈ ಚಾರ್ಜ್ ಆಗಿದ್ದ ಬ್ಯಾಟ್ರಿ ರಾತ್ರಿವರೆಗೂ ಹಂಗ ಇರುತ್ತ. ಹ್ಮ್ ಅದಕ್ಕೆ ಚಾರ್ಜ್ ಮಾಡ್ಕೊಂಬಿಟ್ಟೆ. ಅಂದಂಗ ನಮ್ಮ ಮನೆ ಇಷ್ಟ ಆತ ನಿಂಗ? ನಿಂಗೇನ್ ಬೇಜಾರಾಗಿಲ್ಲ ಹೋದಿಲ್ಲ? ಯಾಕಂದ್ರ ನಮ್ಮ ತಮ್ಗ ಅಂತ ಚಲೋ ಎ ಸಿ ಇದ್ದು ಚಲೋ ರೂಮು, ನಮಗ ಅಷ್ಟು ಅನುಕೂಲ ಇಲ್ಲ. ಫ್ಯಾನು ಮಂಚ ಪಂಚ ಅಷ್ಟು ಅನುಕೂಲ ಇಲ್ಲ ಅಂತ ರೂಮು. ನಿನಗ ಏನಾರ ಮನ್ಸಿಗೆ ನೋವಾತ?
ಹ್ಞೂ ಹ್ಞೂ ಇಲ್ಲಪ್ಪ ಇಲ್ಲ, ನನಗೇನು ಬೇಜಾರಾಗಿಲ್ಲ. ನನಗೆ ತಲೆಯಾಗ ಇಲ್ಲ, ನೀವ ನೋಡಿ ಈಗ ಅಂದದ ಮೇಲೆ ನನಗೆ ಅನ್ಸಿದ್ದು. ಆದ್ರ ನಾ ಇವತ್ತು ಆ ಥರ ವಿಚಾರ ಮಾಡಲ್ಲ. ಯಾಕಂದ್ರೆ ನಾನು ನಿಮ್ಮ ಮನೆ ನೋಡಿ ಮದುವೆ ಮಾಡ್ಕೊಂಬಂದಿಲ್ಲ, ನಿಮ್ಮನ್ನ ನೋಡಿ ಮನೆಯವ್ರ ಮನಸ್ಸು ನೋಡಿ ಮಾಡ್ಕೊಂಬಂದೀನಿ. ಹಾಗಾಗಿ ನಾನು ಮನೆಯವ್ರನ್ನ ನಿಮ್ಮನ್ನ ಪ್ರೀತಿಲಿಂತ್ರ ಆ ಥರ ನೋಡ್ತೀನಿ ಹೊರತು ನನಗೆ ಮನಿ ಪನಿ ಅಂತನ್ನಲ್ಲ, ನನಗೆ ಆ ಭಾವನೆ ಇಲ್ಲ. ನೀವು ಅದ್ರ ಬಗ್ಗೆ ಏನೂ ತಿಳ್ಕೊಬೇಡ್ರಿ. ಹೆಂಗಿದ್ರೇನು ಎಲ್ಲಿದ್ರೇನು, ಜೀವನ ಜೀವನನೇ. ಎ ಸಿ ರೂಮ್ದಾಗ ಮಕ್ಕೊಂಡ್ರಷ್ಟೇ ನಿದ್ದೆ ಬರಲ್ಲ, ಎಲ್ಲಿದ್ರೂ ನಿದ್ದೆ ಬರುತ್ತೆ. ನನಗೆ ಆ ಥರ ಏನಿಲ್ಲ, ಆರಾಮ್ ನೀವು ಹೊಲಕ್ಕೆ ಹೋಗ್ಬರ್ರಿ.
ಹೌದು, ನಾನು ಅಂದಂಗೆ ಕೇಳ್ಪಟ್ಟೆ, ಓದಳ ಓದಳ ಅಂತ ಅಂತಾರ. ನನಗೂ ನೀನು ಎಷ್ಟು ಓದಿನ ಅಂತ ಇನ್ನೊಬ್ರಿಗೂ ಹೇಳಿಲ್ಲಲ್ಲ, ಎಷ್ಟು ಓದಿಲ್ಲ?
ಹ್ಞೂ ಎಷ್ಟು ಓದಿದ್ರಿ ಏನ್ರಿ? ಮನಿ ಕೆಲಸ ಮಾಡೋದಕ್ಕೆ ಓದ್ ಮುಖ್ಯನಾ ಬುದ್ಧಿ ಮುಖ್ಯನಾ? ಯಪ್ಪ, ಈ ಎಲ್ಲರ ಸಲ ನನಗೆ ಸಾಕಾಗ್ಬಿಟ್ಟೈತಿ. ಓದೇನು ಈಗ ನಾನು ಹೋಗಿ ಬ್ಯಾಗ್ ಹಾಕೊಂಡು ನೌಕರಿ ಮಾಡಕ್ಕೆ ಹೋಗಬೇಕಾ? ಇಲ್ಲ ಹೌದಿಲ್ಲ. ನಿಮ್ಮ ಮನ್ಯಾಗ ನಿಮ್ಮ ಸೇವೆ, ಅತ್ತಿ ಮಾವ ಸೇವೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು, ಹೌದಿಲ್ಲ? ನಾನು ಅದಕ್ಕೆ ಲಾಯಕದಿನಿಲ್ಲ, ಅಷ್ಟೇ ವಿಚಾರ ಮಾಡ್ರಿ.
ಹಾ ಹಾ ಆತಾತು, ಬ್ಯಾಬಿಡು. ವಿದ್ಯೆ ತಗೊಂಡು ನಾನೇನ್ ಮಾಡಲಿ, ನಾನು ವಿದ್ಯೆನೇ ನೈವೇದ್ಯ ಆಗೈತಿ. ಅದಕ್ಕೆ ಹ್ಮ್ ಒಟ್ಟ ನಮ್ಮ ಮನೆಗೆ ಎಲ್ಲಾರು ಚಂದ ನೋಡ್ಕೋ.
ಅಪ್ಪ ಅವನ್ನ ಮೊದ್ಲು ಚೆನ್ನಾಗಿ ನೋಡ್ಕೊ. ನಾನು ಒಂದು ಒಪ್ಪತ್ತು ಕಡಿಗಾಣಿಸಿದ್ರು ಚಿಂತಿಲ್ಲ, ಆದ್ರ ಅಪ್ಪ ಒಂದ್ ಚಲೋ ನೋಡ್ಕೊ. ಯಾಕಂದ್ರ ಅವ್ರಿಗೆ ಮಕ್ಕಳ ಪ್ರೀತಿ, ಮಕ್ಕಳದು ಒಂದಿದು ನೋಡ್ಬೇಕನ್ನೋ ಆಸೆ. ಸೊಸ್ತ್ರು ಬಂದ್ಮೇಲೆ ಆ, ಮಗ ಚೇಂಜ್ ಆಗ್ಬಿಡ್ತಾನ, ಆಮೇಲೆ ನಮ್ಮನ್ನ ಕಡೆಗಾಣಿಸ್ತಾನ ಅನ್ನೋ ಭಯ ಅವ್ರಿಗೆ ಬರೋದ್ ಬೇಡ. ಸೊಸಿ ಬಂದ ಮೇಲೆ ಇನ್ನ ನಮ್ಮನ್ ಮಗ ಪ್ರೀತಿ ಮಾಡ್ತಾನ, ಸೊಸಿ ಪ್ರೀತಿ ಮಾಡ್ತಾಳ, ನಮ್ ಕಡೆ ಕಾಲಕ್ಕ ಈ ಖುಷಿ ನಮಗ್ ಸಿಕ್ತಲ್ಲ, ನಾವು ಚಂದಾಗಿ ಅದೀವಿ, ನೆಮ್ಮದಿಲಿಂತ ಇನ್ಮ್ಯಾಗ ಆರಾಮ್ ಇರ್ಬೋದಲ್ಲ ಅನ್ನೋ ಒಂದು ಭಾವನೆ ಬರ್ಬೇಕು ಅವ್ರಿಗೆ. ಆ ಥರ ಚೆನ್ನಾಗಿ ನೋಡ್ಕೊಳ್ಳಿ. ಇಷ್ಟು ದಿವಸ ಭಾಳ ಕಷ್ಟಪಟ್ಟಾರ ನಮ್ಮಪ್ಪ ನಮ್ಮವ್ವ ನಮ್ಮನ್ನ ಸಾಕ್ಬೇಕು ಅಂತೇಳಿ, ಹೊಲ್ದಾಗ ಮನ್ಯಾಗ ಭಾಳ ಕಷ್ಟಪಟ್ಟಾರ. ಈಗರ ಮುದಿ ಜೀವಕ್ಕ ಕಡೆ ಕಾಲಕ್ಕ ನೆಮ್ಮದಿಲಿಂತ ಇರಂಗ್ ನೋಡ್ಕೋ.
ಯಾಕೆ ಹಂಗೆ ಮಾತಾಡ್ತೀರಿ? ನಮ್ಮಪ್ಪ ನಮ್ಮವನ್ನ ನೋಡ್ಕೊಳ್ಳಲ್ಲನ? ಅದ್ರಂಗ ಇವರು ನಮಗೆ ಹೆಂಗೆ ನಮ್ಮಪ್ಪ ನಮ್ಮವನ ಮ್ಯಾಗ ಪ್ರೀತಿ ಇರುತ್ತ, ಅದ್ರಂಗ ಇಲ್ಲಿ ಬಂದ್ಮೇಲೆ ನಿಮ್ಮಪ್ಪ ನಮ್ಮವ್ವ ನಮ್ಮಪ್ಪ ನಮ್ಮವನೇ, ಅವರೆಲ್ಲ ಆಗು ಹೋಗು ಬೇಕು ಬೇಡ ಎಲ್ಲ ನಾನು ನೋಡ್ಕೋತೀನಿ. ಹಿಂಗೆ ಹೆಂಗೆ ಹೇಳಿ, ಇನ್ಮೇಲೆ ನೀವ ನೋಡ್ತಿರಲ್ಲ, ಅಪ್ಪ ಅವನ್ನ <laughs> ಚಂದಾಗಿನ ನೋಡ್ಕೋತೀನಿ ಆಯ್ತಾ? ಅದ್ರ ಚಿಂತೆ ಬಿಟ್ಬಿಡ್ರಿ.
ಹ್ಮ್ ಬರ್ಲಾ? ಹೊಲಕ್ ಬುತ್ತಿ ಕಟ್ಟಿಲ್ಲ?
ಹಾಂ, ಆಗಲೇ ಕಟ್ಟಿಟ್ಟಿನಲ್ರಿ.
ಏನ್ ಕಟ್ಟಿ ಬುತ್ತಿನ? ಅಮ್ಮವ್ರು ಏನ್ ನಿಮ್ ಕೈ ರುಚಿ ಹೊಲ್ದಾಗ ನೆನೆಸ್ಕೊಂಡ್ ತಿನ್ಬೇಕಲ್ಲ, ಏನ್ ಕಟ್ಟಿದಿ?
ಆ ಬಾ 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 <laughs> ಏನಿಲ್ಲ, ರೊಟ್ಟಿ ಮಾಡೀನಿ, ಬಿಸಿ ರೊಟ್ಟಿ ಕಟ್ಟೀನಿ, ಚೋಳಿಕಾಯಿ ಪಲ್ಯ, ಆಮೇಲೆ ಖಾರ ಚಟ್ನಿ, ಉದುರುಬೇಳೆ ಪಲ್ಯ ಕಟ್ಟೀನಿ. ಅನ್ನ ಮಧ್ಯಾಹ್ನ ದೃಷ್ಟಿ ಮತ್ತೆ ಇದಾಬಾರ್ದಂತೆ ನಾನು ಒಂಚೂರು ಬೆಳ್ಳುಳ್ಳಿ ಹಾಕಿ ಉಳ್ಳಾಗಡ್ಡಿ ಹಾಕಿ ಮೊಸರು ಕಲಸಿ ಇಟ್ಟೀನಿ ಆಯ್ತಾ?
ಹೌದಾ, ಮೊಸರು ಬುತ್ತಿ ಅನ್ನ? ಹ್ಮ್ ನಮ್ಮವನು ಹಂಗ ಕಟ್ತಿದ್ಲು. ಇತ್ತಿತ್ತ ಪಾಪ ವಯಸ್ಸಾತಲ್ಲ, ಕಟ್ಟಕ್ ಆಗ್ತಿದ್ದಿಲ್ಲ. ಆ, ಈಗ ನೀನ್ ಕಟ್ಟಕತ್ತಿಲ್ಲ, ಹ್ಮ್ ಖುಷಿ ಆಯ್ತು. ಆಯ್ತು ಬರ್ಲಾ?
ರೀ, ಹೊತ್ತು ಮಣಿ ಜಲ್ದಿ ಬಂದ್ಬಿಡ್ರಿ.
ಹ್ಮ್ ಆತಾತು.